ಹಾಯ್ ಎಲ್ಲರಿಗೂ ನಮಸ್ಕಾರ. Vee..ಕ್ಷಣ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ನನ್ನ ವಿಡಿಯೋದಲ್ಲಿ ನಾನು ಜೆಂಡರ್ ಪ್ರಿಡಿಕ್ಷನ್ ಬಗ್ಗೆ ಹೇಳ್ತೇನೆ. ನನ್ನ ಓನ್ ಎಕ್ಸ್ಪೀರಿಯನ್ಸ್ ನಾನು ಶೇರ್ ಮಾಡ್ತೇನೆ. ನನಗೆ ಆದದ್ದು ಬಾಯ್ ಬೇಬಿ. ಹಾಗೆ ಕೆಲವೊಂದು ಜೆಂಡರ್ ಪ್ರಿಡಿಕ್ಷನ್ಸ್ಗಳುಂಟು, ಯಾವುದೆಲ್ಲ ನನಗೆ ಸರಿಯಾಗಿದೆ, ಯಾವುದೆಲ್ಲ ಆಗಲಿಲ್ಲ ಅಂತ ನಾನು ಈ ವಿಡಿಯೋದಲ್ಲಿ ಎಲ್ಲ ತಿಳಿಸ್ಕೊಡ್ತೇನೆ. ಮೊದಲಿಗೆ ಬಂದ್ಬಿಟ್ಟು ಪ್ಲಾಸೆಂಟ. ಪ್ಲಾಸೆಂಟ ನನ್ನದು ಆಂಟೀರಿಯರ್ ಪ್ಲಾಸೆಂಟ ಇದ್ದದ್ದು. ಹೇಳ್ತಾರೆ ಕೆಲವರು ಆಂಟೀರಿಯರ್ ಪ್ಲಾಸೆಂಟ ಇದ್ರೆ ಗರ್ಲ್ ಬೇಬಿ ಆಗುದಂತ, ಪೋಸ್ಟೀರಿಯರ್ ಪ್ಲಾಸೆಂಟ ಇದ್ರೆ ಬಾಯ್ ಬೇಬಿ ಆಗುದಂತ ಹೇಳ್ತಾರೆ. ಆದ್ರೆ ನನಗೆ ಆಂಟೀರಿಯರ್ ಪ್ಲಾಸೆಂಟ ಇದ್ದದ್ದು ಅದು, ಸೊ ಅದು ಪ್ರಿಡಿಕ್ಷನ್ ರಾಂಗ್ ಆಯ್ತಂತ ಹೇಳ್ಬೋದು. ನೆಕ್ಸ್ಟಿಗೆ ಹಾರ್ಟ್ ರೇಟ್. ಹಾರ್ಟ್ ರೇಟ್ ನನ್ನ ಹೇಳ್ತಾರೆ ಹಾರ್ಟ್ ರೇಟ್ 150ಗಿಂತ ಎಬೋ ಇದ್ರೆ ಗರ್ಲ್ ಬೇಬಿ, ಬಿಲೋ ಇದ್ರೆ ಬಾಯ್ ಬೇಬಿ ಅಂತ ಹೇಳ್ತಾರೆ. ಆದ್ರೆ ನನ್ನದ್ರಲ್ಲಿ ಈಚ್ ಟೈಮ್ ನಾನು ಥರ್ಡ್ ಮಂತ್ ಇದು ಸ್ಕ್ಯಾನ್ ಮಾಡಿದ್ದೇನೆ, ಫಿಫ್ತ್ ಮಂತ್ ಇದು ಮಾಡಿದ್ದೇನೆ, ಸೆವೆಂತ್ ಮಂತ್ ಇದು ಮಾಡಿದ್ದೇನೆ. ಹಾಗೆ ನಾನು ಡೆಲಿವರಿ ಆಗ್ಲಿಕ್ಕೆ ಅವರು ಬೇಬಿ ಹಾರ್ಟ್ ರೇಟ್ ನೋಡಿದ್ದಾರೆ. ಅದರಲ್ಲಿ ಎಲ್ಲದರಲ್ಲೂ ಸಹ ನನ್ನದು ಬೇಬಿದು ಹಾರ್ಟ್ ರೇಟ್ ಎಬೋ 150ಯೇ ಇದ್ದದ್ದು, 160, 170 ಹಾಗೆ ಇದ್ದದ್ದು. ಹಾಗೆ ಇದು ಕೂಡ ನಾನು ಹೇಳ್ತೇನೆ, ಇದು ಕೂಡ ನನ್ನದ್ರಲ್ಲಿ ಕರೆಕ್ಟ್ ಆಗಲಿಲ್ಲ. ಅಂದ್ರೆ ನನ್ನದು 150 ಎಬೋ ಇದ್ದದ್ದು. ನಿಜವಾಗಿ ಜೆಂಡರ್ ಪ್ರಿಡಿಕ್ಷನ್ ಹೇಳ್ತದೆ ಅದು ಗರ್ಲ್ ಬೇಬಿ ಅಂತ, ಆದ್ರೆ ನನ್ಗಾದದ್ದು ಬಾಯ್ ಬೇಬಿ. ಸೊ ಅದು ಕೂಡ ರಾಂಗ್ ಆಯ್ತು. ನೆಕ್ಸ್ಟಿಗೆ ಬಂದು ನನ್ನ ಬೆಲ್ಲಿ ಶೇಪ್. ನನ್ನ ಬೆಲ್ಲಿ ಶೇಪ್ ಹೇಗಿತ್ತಂತ ಹೇಳಿದ್ರೆ ರೌಂಡ್ ಶೇಪ್ ಇರ್ಲಿಲ್ಲ. ನನ್ನದು ಬೆಲ್ಲಿ ಶೇಪ್ ಇದ್ದದ್ದು ಓವಲ್ ಶೇಪ್ ಇತ್ತು. ಆದ್ರೆ ನನಗೆ ನೋಡುವಾಗ ಹೇಗಾಗ್ತಿದೆ ಅಂತ ಹೇಳಿದ್ರೆ ನನಗೆ ರೌಂಡ್ ಶೇಪ್ ಇದ್ದಾಗೆ ಕಾಣ್ತಿತ್ತು. ಆದ್ರೆ ನೋಡಿದವರೆಲ್ಲ ಹೇಳ್ತಿದ್ರು ನಿನ್ನ ಬೆಲ್ಲಿ ಶೇಪ್ ಓವಲ್ ಟೈಪ್ ಉಂಟು, ಅಂದ್ರೆ ಕೆಳಗೆ ಕೆಳಗೆ ಹೀಗೆ ಕೆಳಗೆ ಅಂದ ರೀತಿ ಹಾಗೆ ಓವಲ್ ಶೇಪ್ ಉಂಟ ಅಂತ ಹೇಳ್ತಿದ್ರು. ಮತ್ತೆ ನಾನು ಕೆಲವೊಂದು ಫೋಟೋ ಕೂಡ ಶೇರ್ ಮಾಡ್ತೇನೆ ನಿಮ್ ಜೊತೆ, ನೀವು ನೋಡಿ ಯಾವ ಶೇಪ್ ಉಂಟಂತ ನಿಮ್ಗೆ ಗೊತ್ತಾಗ್ತದಲ್ಲ. ನನಗೆ ನೋಡುವಾಗ ರೌಂಡ್ ಶೇಪೇ ಕಾಣ್ತದೆ, ಆದ್ರೆ ನೋಡುವವರು ಹೇಳ್ತಾರೆ ಅದು ನಿಮ್ಮದು ರೌಂಡ್ ಶೇಪ್ ಇಲ್ಲ, ಓವಲ್ ಶೇಪ್ ಉಂಟು ಅಂತ. ಮತ್ತೆ ಕೆಲವರು ಪ್ರಿಡಿಕ್ಟ್ ಮಾಡಿದ್ದಾರೆ ನನ್ನ ಹೊಟ್ಟೆ ಶೇಪ್ ನೋಡಿ. ತುಂಬಾ ಜನ ಹೇಳಿದ್ದಾರೆ ನಿಂಗೆ ಬಾಯ್ ಬೇಬಿ ಆಗುದಂತ ಹೇಳ್ತಾ ಇದ್ರು. ಆದ್ರೆ ನನ್ಗೆ ನನ್ನ ಮನಸ್ಸಲ್ಲಿ ಆಗ್ತಿತ್ತಂತ ಹೇಳಿದ್ರೆ ನಂಗೆ ಗರ್ಲ್ ಬೇಬಿ ಆಗುದಂತ. ಹಾಗೆ ನೆಕ್ಸ್ಟ್ ಹೇರ್ ಗ್ರೋತ್. ಹೇರ್ ಗ್ರೋತ್ ನನ್ನದು ಹೇರ್ ಇಲ್ಲದಿದ್ರೆ ಸಹ ಲಾಂಗೇ ಇತ್ತು, ಆದ್ರೆ ಅಷ್ಟು ವಾಲ್ಯೂಮ್ ಇರ್ಲಿಲ್ಲ ನನ್ನ ಹೇರಲ್ಲಿ, ಅಂದ್ರೆ ತುಂಬಾ ಸಪೂರ ಇತ್ತು ನನ್ನ ಹೇರ್. ಆದ್ರೆ ನಾನು ಕನ್ಸೀವ್ ಆದ ನಂತರ 3 ಮಂತ್ ನಂತರ ನನ್ನ ಹೇರ್ ಫುಲ್ ಗ್ರೋ ಆಗಕ್ಕೆ ಸ್ಟಾರ್ಟ್ ಆಯ್ತು. ಆ ನಂತರ ಅದ್ರಲ್ಲಿ ತುಂಬಾ ವಾಲ್ಯೂಮ್ ಇತ್ತು, ಮತ್ತೆ ಹೇರ್ ಫಾಲೇ ಆಗ್ತಿರ್ಲಿಲ್ಲ ನನಗೆ. ಟಿಲ್ ಬೇಬಿ ಬಾರ್ನ್ ಆಗುವ ತನಕ ಸಹ ನನಗೆ ಹೇರ್ ಫಾಲೇ ಆಗ್ಲಿಲ್ಲ, ಅಷ್ಟು ತುಂಬಾ ವಾಲ್ಯೂಮ್ ಇತ್ತು. ಎಲ್ಲರೂ ಕೇಳ್ತಿದ್ರು ಏನು ಶಾಂಪು ಚೇಂಜ್ ಮಾಡಿದ್ಯಾ ಅಥವಾ ಯಾವ ಶಾಂಪು ಯೂಸ್ ಮಾಡುದು ಹಾಗೆಲ್ಲ ಕೇಳ್ತಾ ಇದ್ರು. ಆದ್ರೆ ನಾನು ಯಾವ್ದು ಶಾಂಪು ಯೂಸ್ ಮಾಡ್ತಿದ್ದೆ ಅದನ್ನು ಯೂಸ್ ಮಾಡ್ತಿದ್ದೆ.
ಆದರೆ ಮೊದಲಿಗೆ ನನಗೆ ಕನ್ಸೀವ್ ಆಗೋದಕ್ಕಿಂತ ಮೊದಲು ಹೇರ್ ಫಾಲ್ ಆಗ್ತಿತ್ತು ತುಂಬ. ಆದರೆ ಕನ್ಸೀವ್ ಆದ ನಂತರ 3 ಮಂತ್ ನಂತರ ನನಗೆ ಯಾವುದೇ ಹೇರ್ ಫಾಲ್ ಆಗ್ತಿರ್ಲಿಲ್ಲ. ಮತ್ತೆ ಪಿಂಪಲ್ಸ್, ಕೆಲವರಿಗೆ ಕನ್ಸೀವ್ ಆದರೆ ಇದು ಮುಖದಲ್ಲೆಲ್ಲ ಪಿಂಪಲ್ಸ್ ಬೀಳ್ತದೆ. ಅಂದರೆ ಬಾಯ್ ಬೇಬಿ ಇದ್ದವರಿಗೆ ತುಂಬ ಮುಖದಲ್ಲಿ ಪಿಂಪಲ್ಸ್ ಬೀಳ್ತದೆ ಅಂತ ಹೇಳ್ತಾರೆ. ಆದರೆ ನನಗೆ ಮುಖದಲ್ಲಿ ಯಾವುದೇ ಪಿಂಪಲ್ಸ್ ಇರಲಿಲ್ಲ. ನನ್ನ ಫೇಸ್ ತುಂಬ ಕ್ಲಿಯರ್ ಆಗಿತ್ತು ಆ ಟೈಮಲ್ಲಿ, ತುಂಬ ಕ್ಲಿಯರ್ ಇತ್ತು, ಅಂದರೆ ಯಾವುದೇ ಪಿಂಪಲ್ಸ್ ಇರಲಿಲ್ಲ. ಅದು ಕೂಡ ರಾಂಗ್ ಆಯಿತು. ನೆಕ್ಸ್ಟಿಗೆ ನನ್ನದು ಸ್ಕಿನ್ ಟೋನ್. ನನ್ನ ಸ್ಕಿನ್ ಟೋನ್ ಅಂತ ಹೇಳಿದರೆ ನಾನು ತುಂಬ ಫೇರ್ ಇಲ್ಲ, ನಾನು ಮೀಡಿಯಂ ಕಾಂಪ್ಲೆಕ್ಷನ್ ಅವಳು. ಹಾಗೆ ನನ್ನ ಸ್ಕಿನ್ ಟೋನ್ ಏನಾಯಿತು, 3 ಮಂತ್ ನಂತರ ನನ್ನ ಸ್ಕಿನ್ ಸ್ವಲ್ಪ ಡಾರ್ಕ್ ಆಗ್ತಾ ಬಂತು, ಫೇರ್ ಆಗಲಿಲ್ಲ. ಹೇಳ್ತಾರೆ ತುಂಬ ಫೇರ್ ಆಗಿದ್ರೆ ಗರ್ಲ್ ಬೇಬಿ ಆಗುದು, ಮತ್ತೆ ಡಾರ್ಕ್ ಆದ್ರೆ ಬಾಯ್ ಬೇಬಿ ಆಗುದು ಅಂತ ಹೇಳ್ತಾರೆ. ಸೊ ನನ್ನ ವಿಷಯದಲ್ಲಿ ಅದು ಸರಿ ಆಯಿತು. ನನ್ನ ಸ್ಕಿನ್ ಟೋನು ಡಾರ್ಕೇ ಆಗ್ತಾ ಬಂತು, ಫೇರ್ ಅಂತ ಆಗ್ಲಿಲ್ಲ, ಡಾರ್ಕ್ ಆಗ್ತಾ ಬಂತು. ಸೊ ನನಗೆ ಆದದ್ದು ಬೇಬಿ ಬಾಯ್. ಹಾಗೆ ನೆಕ್ಸ್ಟ್ ನನ್ನ ವೇಟ್ ಗೇನ್. ನನ್ನ ವೇಟ್ ಗೇನ್, ನಾನು ತುಂಬ ಫ್ಯಾಟ್ ಅಲ್ಲ, ಮೀಡಿಯಂ ಇದ್ದೆ. ಆದ್ರೆ ನಾನು ಕನ್ಸೀವ್ ಆದ ನಂತರ ತುಂಬ ತೆಳ್ಳಗಾಗ್ತಾ ಬಂದೆ, ತುಂಬ ಅಂದ್ರೆ ತುಂಬ ತೆಳ್ಳಗಾಗ್ತಾ ಬಂದೆ. ಹಾಗೆ ಹೇಳ್ತಾರೆ ವೇಟ್ ಜಾಸ್ತಿ ಗೇನ್ ಆದ್ರೆ ಬಾಯ್ ಬೇಬಿ ಆಗೋದು, ತುಂಬಾ ತೆಳ್ಳಗಾದ್ರೆ ಗರ್ಲ್ ಬೇಬಿ ಆಗೋದು ಅಂತ ಹೇಳ್ತಾರೆ. ಆದ್ರೆ ನನ್ನದ್ರಲ್ಲಿ ಅದು ಉಲ್ಟಾ ಆಯ್ತು. ನನ್ನ ತುಂಬಾ ನಾನು ತೆಳ್ಳಗಿದ್ದೆ, ಆದ್ರೆ ನನ್ಗಾದದ್ದು ಬಾಯ್ ಬೇಬಿ. ಅದು ಕೂಡ ರಾಂಗ್ ಅಂತಾನೆ ಹೇಳ್ಬೋದು, ಪ್ರೆಡಿಕ್ಷನ್ ರಾಂಗ್ ಅಂತ ಹೇಳ್ಬೋದು. ಮತ್ತೆ ಫೇರ್ ಆಗ್ಲಿಲ್ಲ, ನಾನು ಡಾರ್ಕ್ ಆಗ್ತಾನೆ ಬಂದೆ. ಮತ್ತೆ ಕಾಲಿನ ಪಾದ ಎಲ್ಲ ಒಂದು 7 ಮಂತ್ ನಂತರ ಬಾಯ್ ಬೇಬಿ ಇದ್ದವರಿಗೆ ಏನಾಗ್ತದೆ, ಕಾಲಿನ ಪಾದ ಎಲ್ಲ ದಪ್ಪ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಮತ್ತೆ ಕೈ ಬೆರಳೆಲ್ಲ ದಪ್ಪ ದಪ್ಪ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆಗ ಹೇಳ್ತಾರೆ ಹಾಗೆ ಆದ್ರೆ ಮತ್ತೆ ಕುತ್ತಿಗೆಯ ಭಾಗ ಎಲ್ಲ ಡಾರ್ಕ್ ಆಗ್ತದೆ. ಹಾಗೆ ಇದ್ರೆ ಬಾಯ್ ಬೇಬಿ ಅಂತ, ಆಗದಿದ್ರೆ ಗರ್ಲ್ ಬೇಬಿ ಅಂತ. ಹೀಗೆ ನಾರ್ಮಲ್ ಇದ್ರೆ ಗರ್ಲ್ ಬೇಬಿ ಅಂತ ಹೇಳ್ತಾರೆ, ಅದು ಪ್ರಿಡಿಕ್ಷನ್. ಆದ್ರೆ ನನ್ಗೆ ಹೇಗಾಯ್ತು ಅಂತ ಹೇಳಿದ್ರೆ, ನನ್ಗೆ ಯಾವುದೇ ಚೇಂಜಸ್ ಇರ್ಲಿಲ್ಲ. ಕುತ್ತಿಗೆ ಹತ್ರ ಏನು ಡಾರ್ಕ್ ಆಗುದಾಗ್ಲಿ, ಕೈ ಕಾಲೆಲ್ಲ ದಪ್ಪ ಆಗುದಾಗ್ಲಿ ಏನೂ ಕೂಡ ಇರ್ಲಿಲ್ಲ. ಆದ್ರೆ ನನ್ಗಾದದ್ದು ಬಾಯ್ ಬೇಬಿ, ಅದು ಕೂಡ ರಾಂಗ್ ಅಂತ ಹೇಳ್ಬೋದು. ನೆಕ್ಸ್ಟ್ ಮೂಮೆಂಟ್ ನನಗೆ ಜಾಸ್ತಿ ರೈಟ್ ಸೈಡಲ್ಲಿ ಮೂಮೆಂಟ್ ಆಗ್ತಿತ್ತು. ಅದು ಕೂಡ ನನಗೆ ಮೂಮೆಂಟ್ ಗೊತ್ತಾದದ್ದೇ 7th month, 6 month ಆಗುವಾಗ ಸ್ವಲ್ಪ ಸ್ವಲ್ಪ ಗೊತ್ತಾಗ್ತಿತ್ತು, ತುಂಬ ಗೊತ್ತಾಗ್ತಿರ್ಲಿಲ್ಲ. ಯಾಕಂದ್ರೆ ನನ್ನ ಪ್ಲಾಸೆಂಟ್ ಆಂಟೀರಿಯರ್ ಇರುವ ಕಾರಣ ನನಗೆ ಮೂಮೆಂಟ್ ಅಷ್ಟು ಗೊತ್ತಾಗ್ತಿರ್ಲಿಲ್ಲ. ಮತ್ತೆ ನನಗೆ ಜಾಸ್ತಿ ಮೂಮೆಂಟ್ ಆಗ್ತಿದ್ದದ್ದು ರೈಟ್ ಸೈಡಲ್ಲಿ ಜಾಸ್ತಿ ಮೂಮೆಂಟ್ ಆಗ್ತಿತ್ತು, ಲೆಫ್ಟ್ ಸೈಡಲ್ಲಿ ನನಗೆ ಜಾಸ್ತಿ ಮೂಮೆಂಟ್ ಇರಲಿಲ್ಲ. ಮೂಮೆಂಟ್ ನನಗೆ ಗೊತ್ತಾಗ್ತಿದ್ದದ್ದು ಸಹ 7th month ನಂತರ ನನಗೆ ಮೂಮೆಂಟ್ ಗೊತ್ತಾಗ್ತಿತ್ತು. ಅದು ಸಹ ಡೇ ಟೈಮಲ್ಲಿ ನನಗೆ ಅಷ್ಟು ಗೊತ್ತಾಗ್ತಿರ್ಲಿಲ್ಲ ಮೂಮೆಂಟ್. ನೈಟ್ ಟೈಮಲ್ಲಿ ಜಾಸ್ತಿ, ಅಂದರೆ ಡೇ ಟೈಮ್ ಕಂಪೇರ್ ಮಾಡಿದ್ರೆ ನೈಟ್ ಟೈಮಲ್ಲಿ ಜಾಸ್ತಿ ನನಗೆ ಮೂಮೆಂಟ್ ಗೊತ್ತಾಗ್ತಿತ್ತು.
ಅದು ಹೇಳ್ತಾರೆ, ರೈಟ್ ಸೈಡಲ್ಲಿ ಮೂಮೆಂಟ್ ಜಾಸ್ತಿ ಇದ್ದರೆ ಬಾಯ್ ಬೇಬಿ ಅಂತ, ಲೆಫ್ಟ್ ಸೈಡಲ್ಲಿ ಜಾಸ್ತಿ ಮೂಮೆಂಟ್ ಇದ್ದರೆ ಗರ್ಲ್ ಬೇಬಿ ಅಂತ. ಈ ವಿಚಾರದಲ್ಲಿ ನನ್ನದು ಎಂತ ಪ್ರಿಡಿಕ್ಷನ್, ಜೆಂಡರ್ ಪ್ರಿಡಿಕ್ಷನ್ ಕರೆಕ್ಟ್ ಆಯಿತು. ನನಗೆ ರೈಟ್ ಸೈಡಲ್ಲಿ ಜಾಸ್ತಿ ಮೂಮೆಂಟ್ ಆಗ್ತಿದ್ದದ್ದು. ಹಾಗೆ ಅಂತ ಅದನ್ನೇ ನಂಬಲಿಕ್ಕೆ ಆಗುದಿಲ್ಲ, ಅದೊಂದು ಜಸ್ಟ್ ಪ್ರಿಡಿಕ್ಷನ್ ಅಷ್ಟೇ. ಲೀನಿಯರ್ ನೈಗ್ರ ನನ್ನದು ಹೇಗಿತ್ತಂತ ಹೇಳಿದರೆ, ಹೊಕ್ಕಳಿನ ಮೇಲೆ ನನ್ನದು ಸ್ಟ್ರೇಟ್ ಲೈನ್ ಇತ್ತು, ಮತ್ತು ಹೊಕ್ಕಳಿನ ಕೆಳಗೆ ಕರ್ವ್ ಲೈನ್ ಇತ್ತು. ಸೊ ಜೆಂಡರ್ ಪ್ರಿಡಿಕ್ಷನ್ ಪ್ರಕಾರ ಹೊಕ್ಕಳಿನ ಕೆಳಗೆ ಕರ್ವ್ ಲೈನ್ ಇದ್ದರೆ ಗರ್ಲ್ ಬೇಬಿ ಆಗುವುದಂತ, ಸ್ಟ್ರೇಟ್ ಲೈನ್ ಇದ್ದರೆ, ಅಂದರೆ ಹೊಕ್ಕಳಿನ ಮೇಲಿಂದ ಕೆಳಗೆ ತನಕ ಸ್ಟ್ರೇಟ್ ಲೈನ್ ಇದ್ದರೆ ಬಾಯ್ ಬೇಬಿ ಆಗ್ತದಂತ ಹೇಳ್ತಾರೆ. ಅದು ಪ್ರಿಡಿಕ್ಷನ್. ಆದರೆ ನನಗೆ ಲೀನಿಯರ್ ನೈಗ್ರಾ ಹೊಕ್ಕಳಿನ ಮೇಲೆ ಸ್ಟ್ರೈಟ್ ಇತ್ತು, ಹೊಕ್ಕಳಿನ ಕೆಳಭಾಗದಲ್ಲಿ ಕರ್ವ್ ಲೈನ್ ಇತ್ತು. ಸೊ ಇದು ಕೂಡ ಒಂದು ಮಿತ್ ಅಂತ ಹೇಳ್ಬೋದು. ಯಾಕಂದ್ರೆ ಹೇಳಿದ್ರೆ ನನಗೆ ಅದದ್ದು ಬಾಯ್ ಬೇಬಿ. ಸೊ ನನ್ನದು ಕರ್ವ್ ಇತ್ತು, ಅದು ಕೂಡ ರಾಂಗ್ ಅಂತ ಹೇಳ್ಬೋದು. ನೆಕ್ಸ್ಟ್ ಸಿಂಪ್ಟಮ್ಸ್ ಉಂಟಾ, ಮಾರ್ನಿಂಗ್ ವಾಮಿಟಿಂಗ್ ಏನಾದರೂ ಆ ರೀತಿ ಏನಾದರೂ ಇತ್ತಾ ಅಂತ ಹೇಳಿದರೆ, ನನಗೆ ವಾಮಿಟಿಂಗ್ ಅಂತ ಹೇಳಿದರೆ ಅಕ್ಕಿ ಕಡುಬು ಮಾಡ್ತಾರಲ್ಲ, ಅಕ್ಕಿದ್ದು ಕಡುಬು ತಿಂದರೆ ನನಗೆ ಆಗ್ತಾ ಇರಲಿಲ್ಲ. ನನಗೆ ಅಕ್ಕಿ ಕಡುಬು ತಿಂದರೆ ನನಗೆಲ್ಲ ವಾಮಿಟ್ ಆಗಿ ಹೋಗ್ತಿತ್ತು. ಮತ್ತು ಕೆಲವೊಂದು ತಿಂಡಿ ತಿಂದರೆ ತಕ್ಷಣ ನಾನೇನಾದ್ರು ಟೀ ಏನಾದರೂ ತಗೊಂಡ್ರೆ ನನಗೆ ವಾಮಿಟ್ ಆಗಿ ಹೋಗ್ತಿತ್ತು. ಅದು ಕೂಡ 3 ಮಂತ್ ನಂತರ ಒಂದು 6 ಮಂತ್ ತನಕ ಇತ್ತು. ಯಾವಾಗಲೂ ನನಗಿರಲಿಲ್ಲ ವಾಮಿಟಿಂಗ್, ಕೆಲವೊಂದು ದಿನ ನನಗೆ ಹಾಗೆ ವಾಮಿಟ್ ಆಗ್ತಿತ್ತು. ಮೋಸ್ಟ್ ಆಫ್ the time ನಾನು ಅದುವೇ ಅಕ್ಕಿ ಕಡುಬು ತಿಂದರೆ ಮಾತ್ರ ನನಗೆ ಜಾಸ್ತಿ ವಾಮಿಟ್ ಆಗ್ತಿತ್ತು. ಹಾಗೆ ಮತ್ತು ಸ್ವೀಟ್ ಮತ್ತು ಖಾರ ಹಾಗೆ ತಗೊಂಡ್ರೆ ನನಗೆ ಸ್ಟಾರ್ಟಿಂಗ್ 3-4 ಅಂದರೆ 3 ಮಂತ್ ನಂತರ ಒಂದು 4-5 ಮಂತ್ ಆಗುವ ಟೈಮಲ್ಲಿ ನನಗೆ ಸ್ವೀಟ್ ಅಂದರೆ ತುಂಬ ಇಷ್ಟ ಇತ್ತು. ಫೋರ್ತ್ ಫಿಫ್ತ್ ಸಿಕ್ಸ್ತ್ ಮಂತಲ್ಲೆಲ್ಲ ಸ್ವೀಟ್ ಅಂದರೆ ತುಂಬ ಇಷ್ಟ, ಐಸ್ ಕ್ರೀಮ್ ತಿನ್ನಬೇಕಂತೆಲ್ಲ ಆಸೆ ಆಗ್ತಿತ್ತು. ಆದ ನಂತರ ನನಗೆ ಸ್ವೀಟ್ ಇಷ್ಟವೇ ಇರಲಿಲ್ಲ. 7th month ನಂತರ ನನಗೆ ಸ್ವೀಟ್ ಇಷ್ಟವೇ ಇರಲಿಲ್ಲ. ಯಾಕಂತ ಹೇಳಿದರೆ ಒಂದು ರೀಸನ್, ಸೀಮಂತಕ್ಕೆ ತುಂಬ ಸ್ವೀಟೆಲ್ಲ ಹಾಕ್ತಾರೆ, ಆ ರೀಸನ್. ಮತ್ತು ಇನ್ನೊಂದು ರೀಸನ್ ಏನೋ ನನಗೆ ಬೇಡ ಅಂತ ಆಗ್ತಿತ್ತು ಸ್ವೀಟ್ಸ್, ಹಾಗೆ ನಾನು ತಿಂತಾ ಇರಲಿಲ್ಲ ಸ್ವೀಟ್ಸ್ ಜಾಸ್ತಿ. ಹಾಗೆ ಅಂತಲ್ಲ, ಚಾಕ್ಲೇಟ್ ಎಲ್ಲ ತಿಂತಾ ಇದ್ದೆ, ಆದರೆ ಜಾಸ್ತಿ ಸ್ವೀಟ್ ಇಷ್ಟ ಆಗ್ತಿರಲಿಲ್ಲ ನನಗೆ. ಮತ್ತು ನನಗೆ ಖಾರ ಜಾಸ್ತಿ ಇಷ್ಟ ಆಗ್ತಿತ್ತು, ತುಂಬ ಖಾರ ಅಂದರೆ ಖಾರ ಇಷ್ಟ ಆಗ್ತಾಯಿತ್ತು. ನಮ್ಮ ಮಂಗಳೂರಾಚೆ ಎಲ್ಲ ಮೀನಿದು ಪುಳಿ ಮುಂಚೆ ಅಂತ ಮಾಡ್ತಾರೆ, ಅದೆಲ್ಲ ಇಷ್ಟ ಆಗ್ತಿತ್ತು. ಮತ್ತು ಪ್ರಾನ್ ಗೀ ರೋಸ್ಟು, ಪ್ರಾನ್ ಅಂದರೆ ಇಷ್ಟ ಆಗ್ತಿತ್ತು ನನಗೆ. ಪ್ರಾನ್ ಅಂದರೆ ತುಂಬ ಇಷ್ಟ ಪ್ರೆಗ್ನೆನ್ಸಿ ಟೈಮಲ್ಲಿ. ಹಾಗೆ ಅದು ನನಗೆ ಇಷ್ಟ ಆಗ್ತಿತ್ತು. ಅದು ಹೇಳ್ತಾರೆ, ಸ್ವೀಟ್ ಯಾರಿಗೆ ಜಾಸ್ತಿ ಇಷ್ಟ ಆಗ್ತದೋ ಅವರಿಗೆ ಗರ್ಲ್ ಬೇಬಿ ಅಂತ, ಸ್ವೀಟ್ ಖಾರ ಯಾರಿಗೆ ಜಾಸ್ತಿ ಇಷ್ಟ ಆಗ್ತದೆ ಅವರಿಗೆ ಬಾಯ್ ಬೇಬಿ ಅಂತ. ನನಗೆ ಎರಡೂ ಕೂಡ ಇಷ್ಟ ಆಗಿದೆ, ಅಂದರೆ ಹಾಫ್ ಸ್ವೀಟ್ ಇಷ್ಟ ಆಗಿದೆ, ಹಾಫ್ ಖಾರ ಕೂಡ ಇಷ್ಟ ಆಗಿದೆ. ಅದು ನನಗೆ ಹೇಳಲಿಕ್ಕಾಗಲ್ಲ.
ಯಾವುದು ಪ್ರಿಡಿಕ್ಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಾನು ಹೇಳ್ತೇನೆ, ಎಲ್ಲ ಪ್ರಿಡಿಕ್ಷನ್ಸು ಕರೆಕ್ಟ್ ಆಗ್ತದಂತ. ಈಗ ನನ್ನ ಲೈಫಲ್ಲಿ ಆ ಪ್ರಿಡಿಕ್ಷನ್ಸ್ ಕೆಲವೊಂದು ಕರೆಕ್ಟ್ ಆಗಿದೆ, ಕೆಲವೊಂದು ರಾಂಗ್ ಆಗಿದೆ. ಆದರೆ ಎಲ್ಲರಿಗೂ ಅದೇ ರೀತಿ ಆಗಬೇಕಂತ ಏನೂ ಇಲ್ಲ. ಕೆಲವರಿಗೆ ನನ್ನ ಪ್ರಿಡಿಕ್ಷನ್ ಅಂದರೆ ನನಗೆ ಹೇಗಾಗಿದೆ ಅದಕ್ಕೆ ಉಲ್ಟಾ ಆಗ್ಬೋದು, ಅವರಿಗೂ ಕೂಡ ಬಾಯ್ ಬೇಬಿ ಆಗ್ಬೋದು. ಅದು ಕೆಲವರಿಗೆ ಸರಿ ಆಗ್ಬೋದು, ಗರ್ಲ್ ಬೇಬಿ ಕೂಡ ಆಗ್ಬೋದು. ಅದು ಹೇಳಲಿಕ್ಕಾಗುದಿಲ್ಲ. ಅದೆಲ್ಲ ಒಂದು ಪ್ರಿಡಿಕ್ಷನ್ ಅಷ್ಟೇ, ಅದನ್ನೆಲ್ಲ ನಂಬಲಿಕ್ಕೆ ಸಾಧ್ಯ ಇಲ್ಲ. ನಮಗೆ ಯಾವ ಬೇಬಿ ಆಗ್ತದೋ ಅದು ಹೆಲ್ದಿ ಆಗಿರಲಿ ಅಂತ ಅಷ್ಟೇ ನಾವು ಪ್ರೇ ಮಾಡಬೇಕು. ಬಾಯ್ ಆಗಲಿ ಗರ್ಲ್ ಆಗಲಿ, ಯಾವುದೇ ಜೆಂಡರ್ ಆಗಿದ್ರು ಹೆಲ್ದಿ ಆಗಿರ್ಬೇಕಂತ ಪ್ರೇ ಮಾಡಬೇಕು. ಯಾರೆಲ್ಲ ನ್ಯೂ ಅಂದರೆ ಪ್ರೆಗ್ನೆಂಟ್ ಇದ್ದಾರೋ ಅವರಿಗೆಲ್ಲ ಹೆಲ್ದಿ ಬೇಬಿ ಆಗಲಿ, ಒಳ್ಳೆದಾಗಿ ಡೆಲಿವರಿ ಆಗಲಿ ಅಂತ ನಾನು ಈ ವಿಡಿಯೋ ಮೂಲಕ ದೇವರ ಹತ್ರ ಪ್ರಾರ್ಥಿಸ್ಕೊಳ್ತೇನೆ. ಹಾಗೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನನ್ನ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿದ್ದರೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.